ನೀವೇನಾದರೂ ಒಂದು ತಿಂಗಳು ಪ್ರತಿದಿನ ವಾಲ್ನಟ್ಸ್ ತಿಂದರೆ ನಿಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಗೊತ್ತಾ? ವಾಲ್ನಟ್ ಒಂದು ಸೂಪರ್ ಫುಡ್ ಅಂತ ನಮಗೆ ಗೊತ್ತೇ ಇದೆ. ಆದರೆ ವಾಲ್ನಟ್ ತಿನ್ನೋದ್ರಿಂದ ಹೃದಯ, ಮೆದುಳು, ತೂಕ ನಿಯಂತ್ರಣ, ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ಅತ್ಯಂತ ಪ್ರಯೋಜನಕಾರಿ. ಇದರಲ್ಲಿರೋ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಹಾರ್ಟ್ ಅಟ್ಯಾಕ್ ಅಪಾಯ ಕಡಿಮೆ ಮಾಡುತ್ತೆ. ಮೆದುಳಿನ ಜ್ಞಾಪಕ ಶಕ್ತಿನ ಹೆಚ್ಚಿಸಿ ಅಲ್ಜಮರ್ ತರದ ಮಾನಸಿಕ ಸಮಸ್ಯೆಗಳನ್ನ ತಡೆಯೋದ್ರಲ್ಲಿ ಸಹಾಯ ಮಾಡುತ್ತೆ. ಇದರಲ್ಲಿರೋ ಪ್ರೋಟೀನ್ ಮತ್ತೆ ಫೈಬರ್ ನಮ್ಮ ಹೊಟ್ಟೆ ತುಂಬಿರೋಕೆ ಸಹಾಯ ಮಾಡಿ, ಜೊತೆಗೆ ವಿಟಮಿನ್ ಇ ಮತ್ತೆ ಆಂಟಿ ಆಕ್ಸಿಡೆಂಟ್ ಚರ್ಮವನ್ನ ಹೊಳೆಯುವಂತೆ ಮಾಡಿ ಕೂದಲು ಉದುರುವಿಕೆಯನ್ನ ತಡೆಯುತ್ತೆ. ವಾಲ್ನಟ್ಸ್ ತಿನ್ನೋದ್ರಿಂದ ಇಷ್ಟೆಲ್ಲ ಪ್ರಯೋಜನ ಇದೆ ಅಂತ ಇದನ್ನ ಅತಿಯಾಗಿ ಸೇವಿಸಬಾರ್ದು. ಪ್ರತಿದಿನ ಐದರಿಂದ ಏಳು ವಾಲ್ನಟ್ಸ್ ತಿಂದ್ರೆ ಸಾಕು. ಕ್ಯಾಲೋರೀಸ್ ಜಾಸ್ತಿಯಾಗಿ ತೂಕ ಹೆಚ್ಚಾಗೋ ಸಾಧ್ಯತೆ ಇದೆ. ನಿಯಮಿತ ಪ್ರಮಾಣದಲ್ಲಿ ವಾಲ್ನಟ್ಸ್ ತಿನ್ನಿ, ಆರೋಗ್ಯವನ್ನ ಕಾಪಾಡಿ.